ಸ್ಪೆಷಲ್ ಎಪಿಸೋಡ್ಗೆ ಸ್ವಾಗತ. ನಾನು SHAMSHEER BUDOLI. ತಮಿಳುನಾಡಿನ ಚುನಾವಣೆಗೆ ಮುನ್ನ ಒ. ಪನ್ನೀರ್ಸೆಲ್ವಂ ಎನ್ಡಿಎ ಕೂಟದಿಂದ ಹೊರಬಂದಿದ್ದು, ಮುಖ್ಯಮಂತ್ರಿ ಎಂ.ಕೆ ಸ್ಟಾಲಿನ್ ಅವರೊಂದಿಗೆ ಬೆಳಗಿನ ವಾಕಿಂಗ್ ನಡೆಸಿದ ಕೆಲವೇ ಗಂಟೆಗಳಲ್ಲಿ ಈ ನಿರ್ಧಾರ ಕೈಗೊಳ್ಳಲಾಗಿದೆ. ತಮಿಳುನಾಡು ರಾಜಕೀಯದಲ್ಲಿ ಇದು ಮಹತ್ವದ ಬೆಳವಣಿಗೆ ಆಗಿರುವಂಥದ್ದು. ಪನ್ನೀರ್ಸೆಲ್ವಂ ಇವರ ಬೆಂಬಲಿಗ ಪನುತ್ರಿ ರಾಮಚಂದ್ರನ್ ಈ ಘೋಷಣೆ ಮಾಡಿದ್ದಾರೆ. ಮುಂದಿನ ವರ್ಷ ನಡೆಯಲಿರುವ ವಿಧಾನಸಭಾ ಚುನಾವಣೆಯನ್ನು ಗಮನದಲ್ಲಿಟ್ಟುಕೊಂಡು ಪನ್ನೀರ್ಸೆಲ್ವಂ ರಾಜಕೀಯ ಅಥವಾ ಹಲವಾರು ಭಾಗಗಳಲ್ಲಿ ಪ್ರವಾಸ ಮಾಡ್ತಾರೆ ಎಂದು ಅವರು ಹೇಳಿದ್ದಾರೆ. ತಮಿಳುನಾಡಿನಲ್ಲಿ ಮಹತ್ವದ ರಾಜಕೀಯ ಬೆಳವಣಿಗೆಯಲ್ಲಿ ಮುಖ್ಯಮಂತ್ರಿ ಎಂ.ಕೆ ಸ್ಟಾಲಿನ್ ಇವರನ್ನ ಭೇಟಿಯಾದ ಕೆಲವೇ ಗಂಟೆಗಳಲ್ಲಿ ಉಚ್ಚಾಟಿತ ಎಐಎಡಿಎಂಕೆ ನಾಯಕ ಒ. ಪನ್ನೀರ್ಸೆಲ್ವಂ ಎನ್ಡಿಎ ಕೂಟದಿಂದ ಹೊರಬರುವುದಾಗಿ ಘೋಷಣೆ ಮಾಡಿದ್ದಾರೆ. ಇಂದು ಬೆಳಗ್ಗೆ ಸಿಎಂ ಸ್ಟಾಲಿನ್ ಜೊತೆ ಪನ್ನೀರ್ಸೆಲ್ವಂ ವಾಕಿಂಗ್ ಮಾಡಿದರು. ಇದಾದ ಕೆಲವೇ ಗಂಟೆಗಳಲ್ಲಿ ಈ ನಿರ್ಧಾರವನ್ನು ಪ್ರಕಟಿಸಿದ್ದಾರೆ. ಈ ನಿರ್ಧಾರಕ್ಕೂ ಮುನ್ನ ಇತ್ತೀಚೆಗೆ ತಮಿಳುನಾಡಿನ ಗಂಗೈಕೊಂಡ ಚೋಳಪುರಂಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪತ್ರ ಬರೆದಿದ್ದ ಒಪಿಎಸ್ ಭೇಟಿಗೆ ಅವಕಾಶ ನೀಡಲು ಮನವಿ ಮಾಡಿದರು. ಆದರೆ ಒಪಿಎಸ್ಗೆ ಭೇಟಿಗೆ ಅವಕಾಶ ನೀಡಲಿಲ್ಲ. ಈ ತಿರಸ್ಕಾರದ ನಂತರ ಸರ್ವಶಿಕ್ಷಾ ಅಭಿಯಾನ ನಿಧಿಯನ್ನು ವಿತರಿಸುವಲ್ಲಿನ ವಿಳಂಬದ ಬಗ್ಗೆ ಇವರ ಸಾಮಾಜಿಕ ಮಾಧ್ಯಮದಲ್ಲಿ ಕೇಂದ್ರ ಸರ್ಕಾರವನ್ನು ಸಾರ್ವಜನಿಕವಾಗಿ ಟೀಕೆ ಮಾಡಿದರು. ಬಿಜೆಪಿ ನೇತೃತ್ವದ ಎನ್ಡಿಎ ಜೊತೆಗಿನ ಮೈತ್ರಿಯನ್ನು ಒಪಿಎಸ್ ಇವರ ದೀರ್ಘಕಾಲದ ಆಪ್ತ ಪನುತ್ರಿ ಎಸ್ ರಾಮಚಂದ್ರನ್ ದೃಢಪಡಿಸಿದ್ದಾರೆ. ಇವರು ಈ ಘೋಷಣೆಯನ್ನು ಮಾಡಿದರು. ನಾವು ಎನ್ಡಿಎ ಜೊತೆಗಿನ ಮೈತ್ರಿಯನ್ನು ಮುರಿತಾ ಇದ್ದೇವೆ ಎಂದು ಅವರು ಹೇಳಿದ್ದಾರೆ. 2026ರ ತಮಿಳುನಾಡು ವಿಧಾನಸಭಾ ಚುನಾವಣೆಗೆ ಮುಂಚಿತವಾಗಿ ಒಪಿಎಸ್ ಶೀಘ್ರದಲ್ಲೇ ರಾಜ್ಯವ್ಯಾಪಿ ಪ್ರವಾಸವನ್ನು ಪ್ರಾರಂಭಿಸುತ್ತಾರೆ ಎಂದು ಹೇಳಿದ್ದಾರೆ. ಒಂದು ಕಾಲದಲ್ಲಿ ಎಐಎಡಿಎಂಕೆಯೊಂದಿಗೆ ಪ್ರಮುಖ ವ್ಯಕ್ತಿಯಾಗಿದ್ದ ಮತ್ತು ಎನ್ಡಿಎ ಕೂಟದಲ್ಲಿ ಬಿಜೆಪಿಯ ಮಿತ್ರ ಪಕ್ಷವಾಗಿದ್ದ ಒಪಿಎಸ್ ಇದೀಗ ಎನ್ಡಿಎ ಕೂಟದಿಂದ ಹೊರಬರುವುದಾಗಿ ಘೋಷಣೆ ಕೂಡ ಮಾಡಿರುವಂಥದ್ದು. ಒಂದು ಕಾಲದಲ್ಲಿ ಎಐಎಡಿಎಂಕೆ ಇದರ ಒಳಗಡೆ ಪ್ರಮುಖ ವ್ಯಕ್ತಿಯಾಗಿದ್ದ ಮತ್ತು ರಿಪೀಟ್, ಒಂದು ಕಾಲದಲ್ಲಿ ಎಐಎಡಿಎಂಕೆ ಇದರ ಒಳಗಡೆ ಪ್ರಮುಖ ವ್ಯಕ್ತಿಯಾಗಿದ್ದ ಮತ್ತು ಎನ್ಡಿಎ ಇದರಲ್ಲಿ ಬಿಜೆಪಿಯ ಮಿತ್ರ ಪಕ್ಷವಾಗಿದ್ದ ಒಪಿಎಸ್ ಎಐಎಡಿಎಂಕೆ ಒಳಗಿನ ಕಹಿ ನಾಯಕತ್ವದ ಜಗಳದ ನಂತರ ತಮ್ಮದೇ ಆದಂತಹ ಬಣವನ್ನು ರಚಿಸಿಕೊಂಡಿದ್ದರು. ಎನ್ಡಿಎ ಇದರಿಂದ ಇವರು ನಿರ್ಗಮಿಸಿರುವುದು ಈಗ ರಾಜ್ಯದಲ್ಲಿ, ಅಂದರೆ ತಮಿಳುನಾಡು ರಾಜ್ಯದಲ್ಲಿ ಮತ್ತೊಮ್ಮೆ ಹಳೆ ಪಕ್ಷಗಳ ಪುನರ್ಮಿಲನದ ಬಗ್ಗೆ ಪ್ರಶ್ನೆಗಳನ್ನು ಹುಟ್ಟು ಹಾಕುವಂತೆ ಮಾಡಿದೆ. ಜೊತೆಗೆ 2026ರ ತಮಿಳುನಾಡು ಚುನಾವಣೆ ನಡೆಯುತ್ತೆ. ಹೀಗಾಗಿ ಈ ರಾಜಕೀಯ ಬೆಳವಣಿಗೆ ಮಹತ್ವದ್ದು ಅಂತ ಹೇಳ್ಬೋದು. ಹೀಗಾಗಿ ರಾಜ್ಯ ಚುನಾವಣೆ ನಡೆಯುವುದಕ್ಕಿಂತ ಮುಂಚೆ ನಡೀತಾ ಇರುವಂತಹ ರಾಜಕೀಯ ವಲಯದಲ್ಲಿನ ಈ ಒಂದು ಘಟನೆ ಬಹಳಷ್ಟು ಮಹತ್ವ ಪಡೆದಿದೆ. ಮುಂದೆ ಏನಾಗುತ್ತೆ ಎಂಬಂತಹ ಕುತೂಹಲ ಸೃಷ್ಟಿಯಾಗಿರುವಂಥದ್ದು. ಹೀಗಾಗಿ ದೇಶದ ಚಿತ್ತ ತಮಿಳುನಾಡು ರಾಜಕೀಯದತ್ತ ಇತ್ತ ಸದ್ಯ ನೆಟ್ಟಿದೆ ಅಂತ ಹೇಳ್ಬೋದು. ಇದು ಸದ್ಯದ ಸ್ಪೆಷಲ್. ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ನಿಮ್ಮ ಎದುರು ಬರ್ತೀವಿ. ಅಲ್ಲಿಯವರೆಗೂ ನಮಸ್ಕಾರ ಅಂತ ಹೇಳುತ್ತಾ ನಮ್ಮ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಅಂತ ವಿನಂತಿ ಮಾಡುತ್ತಾ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.